ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು, ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಬರ್ಬೇಡ, ಓಲೆ ಇಟ್ಕೊಂಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು
ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು, ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಬರ್ಬೇಡ, ಓಲೆ ಇಟ್ಕೊಂಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರ.
ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ.
ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು. ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತರ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಡ್ಬರ್ಬೇಡ, ಓಲೆ ಇಟ್ಕೊಂಡ್ಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರ
ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು. ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತರ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಡ್ಬರ್ಬೇಡ, ಓಲೆ ಇಟ್ಕೊಂಡ್ಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರ
ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ.
ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು. ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತರ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಡ್ಬರ್ಬೇಡ, ಓಲೆ ಇಟ್ಕೊಂಡ್ಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರ
ಜನಿವಾರವನ್ನ ತೆಗೆಸಿಬಿಟ್ಟು ಸಿಇಟಿ ಎಕ್ಸಾಮ್ ಬರ್ಸಿದ್ದಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಸಿದ್ದರಾಮಯ್ಯನವರಿಗೆ ಅಂತ ಈ ಪ್ರಕರಣ ತೋರಿಸ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಕ್ಷಮಾಪಣೆ ಕೊಡಬೇಕು. ಅಶೋಕ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಗೊತ್ತಾಗ್ತಾ ಇದೆ ಹಿಂದೂಗಳ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದಲ್ಲಿರುವಂತ ಇದು ರಾಜ್ಯದಲ್ಲಿರುವಂತ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡದಂತ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂತರ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರು ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡ್ಬೇಕು ಇಂಥ ಒಂದು ಅವಮಾನ ಮಾಡಿರುವಂತ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಡ್ಬರ್ಬೇಡ, ಓಲೆ ಇಟ್ಕೊಂಡ್ಬರ್ಬೇಡ, ತಾಲಿ ಅವ್ರಿಗೆ ನಮ್ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನು ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನ್ ಜನಿವಾರನ ಏನ್ ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರ.